Hello everyone, welcome back to my channel. ನಾನು ಇವತ್ತು ಮಾಡ್ತಾ ಇದ್ದೀನಿ ಫ್ಲವರ್ದು ಪಲ್ಯ, ಆಯಿತಾ? ಎಲ್ಲರೂ ಮಾಡ್ತಾರೆ, ಬಟ್ ನಾನು ಹೇಗೆ ಮಾಡ್ತೀನಿ ಅಂತ ನಿಮ್ಗಳ ಜೊತೆ ನಾನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಆ್ಯಕ್ಚುಲಿ ನಾನು ಇದನ್ನು ವೀಡಿಯೋ ಮಾಡ್ಕೊಳ್ಳೋ ಐಡಿಯಾ ಇರಲಿಲ್ಲ, ಆಯಿತಾ? ಆಲ್ರೆಡಿ ಎಲ್ಲ ರೆಡಿ ಆಗಿದೆ, ಆಮೇಲೆ ವೀಡಿಯೋ ಮಾಡ್ಕೊಳ್ಳೋಣ ಅಂತ ಮನಸ್ಸಿಗೆ ಬಂತು. ಸೊ ಹಾಗಾಗಿ ಮಾಡ್ತಾ ಇದ್ದೀನಿ. ಇಲ್ಲಿ ಆಲ್ರೆಡಿ ನಾನು ಎಣ್ಣೆ ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಅದಕ್ಕೆ ಎರಡು ಮೀಡಿಯಮ್ ಸೈಜ್ ಈರುಳ್ಳಿನ ಕಟ್ ಮಾಡಿ ಹಾಕ್ತಾ ಇದ್ದೀನಿ. ಇದನ್ನ ಇವಾಗ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಹಾಗೆ ಫ್ಲವರ್ಸ್, ಇಲ್ಲಿ ಫ್ಲವರ್ ಬಾಯ್ಲ್ ಆಗ್ತಾ ಇದೆ. ಹಾಗೆ ಇಲ್ಲಿ ಆನಿಯನ್ನ ನಾನು ಫ್ರೈ ಮಾಡ್ಕೊಳಕ್ಕೆ ಇಟ್ಕೊಂಡಿದ್ದೀನಿ. ಇವಾಗ ಈ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ, ಪೇಸ್ಟ್ ಅಂತಲ್ಲ, ಸ್ವಲ್ಪ ತರಿ ತರಿಯಾಗಿ ನಾನು ಜಜ್ಕೊಂಡಿದ್ದೀನಿ. ಅದು ಅತಿ ಪೇಸ್ಟ್ ಮಾಡಿದರೆ ಏನು ಗೊತ್ತಾ, ಅಷ್ಟು ರುಚಿ ಕೊಡೋದಿಲ್ಲ ಅದು. ಹಾಗೆ ಇದು ಆಲ್ಮೋಸ್ಟ್ ಫ್ರೈ ಆಗಿದೆ, ಆಯಿತಾ? ಇದಕ್ಕೆ ನಾನು ಕಟ್ ಮಾಡ್ಕೊಂಡು ಇಟ್ಕೊಂಡಿರೋ ಮೀಡಿಯಮ್ ಸೈಜ್ ಎರಡು ಟೊಮೆಟೊನ ಹಾಕ್ಕೊಳ್ತಾ ಇದ್ದೀನಿ. ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ. ಹಾಗೆ ಈ ಟೊಮ್ಯಾಟೊ ಬೇಗ ಏನು ಬೆಂದು ಬರಬೇಕು ಅಂದರೆ ಇದಕ್ಕೆ ಒಂದು ಇಷ್ಟು ಅರ್ಧ ಸ್ಪೂನಷ್ಟು ಅರಿಶಿನ ಪುಡಿ, ಜಾಸ್ತಿನೂ ಹಾಕ್ಕೊಬಾರ್ದು ಆಯಿತಾ, ಅಷ್ಟು ಟೇಸ್ಟಾಗಿ ಬರೋದಿಲ್ಲ. ಹಾಗೆ ಒಂದು ಅರ್ಧ ಸ್ಪೂನಷ್ಟು ಉಪ್ಪನ್ನ ಹಾಕ್ಕೊಳ್ತೀನಿ. ಉಪ್ಪು ಮತ್ತು ಅರಿಶಿನ ಪುಡಿ ಹಾಕೋದ್ರಿಂದ ಟೊಮೆಟೊ ತುಂಬ ಸಾಫ್ಟಾಗಿ ಬೇಗ ಏನು ಬಾಯ್ಲ್ ಆಗಿ ಬರುತ್ತೆ. ಇದು ಸ್ವಲ್ಪ ಹೊತ್ತು ಫ್ರೈ ಆಗಲಿ. ಇಲ್ಲಿ ಟೊಮ್ಯಾಟೊ ಮತ್ತು ಆನಿಯನ್ ಫ್ರೈ ಆಗ್ತಾಯಿದೆ. ಇದೇ ಟೈಮಿಗೆ ನಾನಿಲ್ಲಿ ಒಂದು ಬಾಯ್ಲ್ ತೆಗೆದಿಟ್ಟಿದ್ದೀನಿ. ಉಪ್ಪು ಮತ್ತು ನೀರು ಹಾಕಿಬಿಟ್ಟು ಫ್ಲವರ್ನ ಇದನ್ನ ಇವಾಗ ಇದಕ್ಕೆ ಆ್ಯಡ್ ಮಾಡ್ಕೊಳ್ಳೋಣ. ಫ್ಲವರ್ ಹಾಕಿ ಒಂದು ಟೆನ್ ಸೆಕೆಂಡ್ಸ್ ಆದಮೇಲೆ ನಾನು ಇದಕ್ಕಿವಾಗ ಖಾರ ನೋಡಿಕೊಂಡು ಚಿಲ್ಲಿ ಪೌಡರ್ನ ಹಾಕ್ಕೊಳ್ತಾ ಇದ್ದೀನಿ. ನಮ್ಮನೇಲಿ ಖಾರ ಜಾಸ್ತಿ ತಿನ್ನಲ್ಲ. ಹಾಗೆ ಮತ್ತು ಒಂದು ಸ್ಪೂನಷ್ಟು ಧನಿಯಾ ಪೌಡರ್, ಹಾಗೆ ಒಂದು ಅರ್ಧ ಸ್ಪೂನಷ್ಟು ಗರಂ ಮಸಾಲ. ಇದಿಷ್ಟನ್ನು ಹಾಕಿ ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡ್ಕೊತೀನಿ. ಹಾಗೆ ಒಂದು ಸ್ವಲ್ಪ ನೀರು ಹಾಕ್ಕೊಳ್ಬೇಕು ಇದಕ್ಕೆ. ಟಿ ಡಿ ಟಿ ಡಿ ಟಿ ಸ್ವಲ್ಪ ನೀರು.
ಸ್ವಲ್ಪ ಹೊತ್ತು ಹಾಗೆ ಬಾಯ್ಲ್ ಆಗಲಿ. ನಾನಿಲ್ಲಿ ಪಲ್ಯ ಮಾಡ್ತಾ ಇದ್ದೀನಿ. ಅವಳು ನೋಡಿ ಅವಾಗಲೇ ಒಂದ್ಸಲ ವೀಡಿಯೋ ಮಾಡ್ಕೊಳಕ್ಕಂತ ಬಂದೆ ಆಯ್ತಾ. ಅವಳು ಬೇಡ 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 ಅಂತ ಅಂದ್ಲು, ಸ್ವಲ್ಪ ರೆಡಿಯಾಗಿ ಕುತ್ಕೊಂತೀನಿ ಅಂತ.
ರೆಡಿಯಾಗಿ ಕೂತಿಲ್ಲ. ಏ ರೆಡಿ ಬಸ್ ನಾವು ಖರೆ ಫಾಲ್ಸ್
Oh, so beautiful, so elegant,
just looking like a wow.
wow wow wow.
ಏ ಅನಿತ ಹಾದಿ ಅನಿತ ಹಾದಿ ಗೋ.
ಇಲ್ಲಿ ಮೇಘ ಮತ್ತು ಸ್ನೇಹ, ಮೇಘನ್ ಮದುವೆದು ಇನ್ವಿಟೇಷನ್ ಕಾರ್ಡ್ ಬಂದಿತ್ತು, ಅದನ್ನು ಅವರಿಬ್ಬರು ಸೇರ್ಕೊಂಡು
ಎಲ್ಲರೂ ಮದ್ವೆ ಖಂಡಿತ ಬರಬೇಕು.
ಇವಳು ಓವರ್ ಆ್ಯಕ್ಟಿಂಗ್ ಮಾಡ್ತಿದ್ದಾಳೆ ಆಯ್ತಾ. ನನಗೆ ಹೇಳ್ತಾಳೆ ಓವರ್ ಆ್ಯಕ್ಟಿಂಗ್,
ಎಲ್ಲ ನಿನ್ನಿಂದಾನೇ ಬಂದಿರೋದು ಯೂಟ್ಯೂಬ್ಗೆ, ಎಲ್ಲ ನಿನ್ನಿಂದಾನೇ ನಂಗೆ ಬಂದಿರೋದು.
ಅವಳು ನನಗೆ ಹೇಳ್ತಾಳೆ ಓವರ್ ಆ್ಯಕ್ಟಿಂಗ್ ಕಿ ದುಕಾನ್ ಅಂತ. ಅವಳ ಹಬ್ಬ ಹಬ್ಬಿದಾಳೆ ಅವಳು.
ಈಗ ಹೇಳ ನಿಬ್ಬಿ ಓವರ್ ಆಕ್ಟಿಂಗ್ ಅದಲ್ಲ ಹೇಳಲೆ.
ಸಿ ಇನ್ವಿಟೇಷನ್ ಆಲ್ಮೋಸ್ಟ್ ಅಂದರೆ ಎಲ್ಲ ಪ್ರಿಂಟ್ ಆಗಿ ಬಂದಿದೆ.
ಏ ಬೀಗೋ ಬಾ ಧಾ ಬೀಗೋ ಓಯ್
ಇವರಿಬ್ರು ಅವಳು ಹಾಕೋದು ಬಿಟ್ಟು ಅವಳದು ಏನು ಹಸ್ಬೆಂಡ್ ಜೊತೆ ಟೆಕ್ಸ್ಟ್ ಮಾಡ್ತಾ ಕೂತ್ಕೊಂಡಿದ್ದಾಳೆ. ಮಾಡಲಿ, ನಮ್ಮ ಪಲ್ಯನ ನಾವು ಕಂಟಿನ್ಯೂ ಮಾಡೋಣ. ನಾನು ಏನಾದರೂ ಕೆಲಸ ಮಾಡ್ತೀನಿ, but kitchen complete messed up ಆಗಿ ಇಟ್ಕೊಂಡು ಮಾಡ್ತೀನಿ. ನೋಡಿ, ಅಯ್ಯೋ ಬಿದ್ದೋಯ್ತು. ಸಿ ಕಂಪ್ಲೀಟ್ ಇವಾಗ ಸ್ವಲ್ಪ ಹೊತ್ತು ಕುಕ್ಕಾಗಲಿ ಇದೆ ಆಯಿತಾ. ಈ ಟೈಮಿಗೆ ನಾನು ಒಂದು ಸ್ವಲ್ಪ ಅಯ್ಯೋ ಹಾಂ ಒಂದು ಸ್ವಲ್ಪ ಇದು ಏನು ಕಾಯಿ ಕಾಯಿ ತುರಿ. ನನಗೆ ತಕ್ಷಣಕ್ಕೆ ಕೊಂಕಣಿಯಲ್ಲೇ ಎಲ್ಲ ವರ್ಡಿಂಗ್ಸ್ ಬರುತ್ತಾಯ್ತಾ. ಕನ್ನಡ ನನಗೆ ಕನ್ನಡ ಚೆನ್ನಾಗೇ ಮಾತಾಡ್ತೀನಿ ನಾನು, ಬಟ್ ಓ ಅವರು ಅವರ ನನಗೆ ಯಾವಾಗಿಂದನೂ ಆಯ್ತಾ ನಿಬ್ಬಿ ನಿಬ್ಬಿ ಅಂತ ಹೇಳ್ತಾರೆ. ನಾನೇನು ಅಷ್ಟು ನಿಬ್ಬಿ ಇಲ್ಲ. ಹಾಂ ಲಿಮಿಟ್ ಏನದು ಇದು ನೋಡಿದ್ರಾ? ಇದು ಕಾಯಿ ತುರಿನ ಹಾಕ್ಕೊಳ್ತಾ ಇದ್ದೀನಿ. ನಾನಂತೂ ಎಲ್ಲ ಅಡುಗೆಗೂ ಕಾಯಿ ತುರಿ ಹಾಕ್ಕೊಳ್ತೀನಿ ಆಯಿತಾ, ಒಂದು ಅಡುಗೆಗೂ ಸಹ ಸ್ಕಿಪ್ ಮಾಡೋಲ್ಲ. ಹಾಗೆಯೇ ಮೇನ್ ಇಂಗ್ರೀಡಿಯೆಂಟ್ಸ್ ಏನಂದರೆ ಇದು. ಇದೇನು ಗೊತ್ತಾ ಗೊತ್ತಾ ಏನು ಅಂತ? ಇದು ಜೋನಿ ಬೆಲ್ಲ. ಬೆಳಗ್ಗೆ ದೋಸೆಗೆ ಅಂತ ನಾನು ಸ್ವಲ್ಪ ಬಟ್ಲಲ್ಲಿ ತೆಗೆದಿಟ್ಕೊಂಡು, ನಮ್ಮನೇಲಿ ಟಿನ್ ತರಿಸಿಡ್ತಾರೆ ಜೋನಿ ಬೆಲ್ಲದ್ದು. ಸ್ವಲ್ಪ ಅಂದರೆ ನಮ್ಮನೇಲಿ ಯೂಶ್ವಲಿ ದೋಸೆಗೆ ಆಮೇಲೆ ಥಾಲಿಪೀಠ ಇದಕ್ಕೆಲ್ಲನೂ ಜೋನಿ ಬೆಲ್ಲನೇ ಹಾಕ್ಕೊಂಡು ತಿಂತಾರೆ, ತುಪ್ಪ ಮತ್ತು ಜೋನಿ ಬೆಲ್ಲ. ಸೊ ಹಾಗಾಗಿ ಸ್ವಲ್ಪ ಬೆಳಗ್ಗೆ ತೆಗೆದಿಟ್ಟಿದ್ದೆ. ಇದನ್ನು ಒಂದು ಒಂದು ಸ್ಪೂನಷ್ಟು, ಇದು ಆ್ಯಕ್ಚುಲಿ ಸ್ಪೂನ್ ಅಲ್ಲ, ಬಟ್ ನಾನು ಇದ್ರಲ್ಲಿ ಸ್ವಲ್ಪ ತೊಗೊಂಡಿದ್ದೀನಿ ಅಷ್ಟೇ. ಮತ್ತೆ ಸ್ಪೂನ್ ಹಾಕಿದರೆ ಅದನ್ನು ಏನೋ ತೊಳಿತಾ ಕುತ್ಕೊಬೇಕು. ಪಾಪ ಅಂಜನ್ ಮಮ್ಮಿಗೂ ಜಾಸ್ತಿ ಏನಾಗುತ್ತೆ ಬರ್ತಾನೆ ಇದು ಏನು ಪಾತ್ರೆ ಆಗುತ್ತೆ. ಹಾಂ, ಇಷ್ಟು ಹಾಕ್ಕೊಂಡು ಸ್ವಲ್ಪ ಹಾಕಿದ್ದೀನಿ. ಇನ್ನೊಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋದು. ಕಾಯಿ ಹಾಕೋದ್ರಿಂದ ಟೇಸ್ಟ್ ಚೆನ್ನಾಗಿರತ್ತೆ ಆಯಿತಾ, ಟೇಸ್ಟ್ ಚೆನ್ನಾಗಿ ಬರುತ್ತೆ ಕಾಯಿ ಹಾಕೋದ್ರಿಂದ. ಇದೊಂದು ಇನ್ನೊಂದು ಸ್ವಲ್ಪ ಹೊತ್ತು ಬಾಯ್ಲ್ ಆಗಲಿ. ಫೈನಲ್ ಆಗಿ ನಾನು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕೋದ್ರಿಂದ ಟೇಸ್ಟ್ ಸ್ವಲ್ಪ ಚೆನ್ನಾಗಿ ಬರುತ್ತೆ ಆಯಿತಾ. ಹಾಗಾಗಿ ನಾನಿವತ್ತು ಸ್ವಲ್ಪ ಸಂಜೆ ಸಂಜೆ ಅಲ್ಲ ಮಧ್ಯಾಹ್ನ ಸ್ವಲ್ಪ ಮಲ್ಕೊಂಡಿದ್ದೆ. ಸೊ ಹಾಗಾಗಿ ವಾಯ್ಸ್ ಸ್ವಲ್ಪ ಏನು ಹಾರ್ಶ್ ಅನಿಸ್ತಾ ಇದೆ ನನಗೇನೆ. ನಿಮಗೂ ಹಾಗೆ ಕೇಳಿಸ್ತಿದ್ಯಾ ನನ್ನ ವಾಯ್ಸ್? ಹಾಂ, ವಾಯ್ಸ್ ಬಗ್ಗೆ ಹೇಳೋದಾದ್ರೆ ನನಗೆ ಎಲ್ಲರೂ ಹೇಳ್ತಾರೆ ಆಯ್ತಾ, ನಿನ್ನ ವಾಯ್ಸ್ ಚ ಯೂಟ್ಯೂಬ್ ಚಾನಲಲ್ಲಿ ತುಂಬ ಚೆನ್ನಾಗಿ ಬರುತ್ತೆ ಅಂತ. ನನಗೆ ನಾನೇ ಕ್ರೆಡಿಟ್ಸ್ ತಗೊಳ್ತಾ ಇದ್ದೀನಿ, ಬಟ್ ನನಗೆ ತುಂಬ ಜನ ಕಮೆಂಟ್ ಮಾಡಿದ್ದಾರೆ ನಿನ್ನ ವಾಯ್ಸ್ ಈ ವಿಡಿಯೋದಲ್ಲ, ಈ ವಿಡಿಯೋದಲ್ಲಿ ಸ್ವಲ್ಪ ಮಲ್ಕೊಂಡು ಏನೇನೋ ತಿಂದು ಮಾಡಿ ಎಲ್ಲ ಸ್ವಲ್ಪ ಖರಾಬ್ ಆಗಿದೆ. ಬಟ್ ನನ್ನ ಪ್ರೀವಿಯಸ್ ವಿಡಿಯೋಸ್ ಎಲ್ಲ ನೋಡಿ ನೀವು ಬೇಕಿದ್ರೆ. ನನಗೆ ತುಂಬ ಜನ ಹೇಳಿದ್ದಾರೆ ನಿಮ್ಮ ವಾಯ್ಸ್ ತುಂಬ ಚೆನ್ನಾಗಿದೆ ಅಂತ. ಕ್ರೆಡಿಟ್ಸ್ ಅಲ್ಲ. ಕೊತ್ತಂಬರಿ ಸೊಪ್ಪು ಹಾಕೊತಾ ಇದ್ದೀನಿ. ಬಿಟ್ಟು ಕೊತ್ತಂಬರಿ ಸೊಪ್ಪು ಹಾಕಿ ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡಿದರೆ ನಮ್ಮ ಫ್ಲವರ್ ಬಾಜಿ ರೆಡಿ. ಓ ಓ ಓ ಅರ್ಣ ಎದ್ಬಿಟ್ಲು. ಯೋ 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 ಹಂಗೆ ಹಂಗತ್ರ ಯೋ. ಎದ್ದ ತಕ್ಷಣ ಹೀಗೆ ಅಳ್ತಾ ಬರೋದು ಆ ಅಂತ. ಬಟ್ ಒಂದ್ಸಲ ಎತ್ಕೊಂಡ ತಕ್ಷಣ ಅವಳಿಗೆ ಸಮಾಧಾನ ಅಷ್ಟೆ. ಯೋ ಫೈನಲಿ ಕಚೋರಿ ಕಚೋರಿ ಬಂತು. ಇವಾಗ ಟೀ ಮಾಡಿ ಕಚೋರಿ ಒಟ್ಟಿಗೆ ತಿಂದು ಕೂತು ಕುಡಿಯೋದು ತಿನ್ನೋದು ಎಲ್ಲ. ಮತ್ತೆ ಗೋಲ್ಡ್ ಲೈಟ್ ಆಫ್ ಕರ್ತಾ. ಹೈ.
ನಮ್ಮ ಮನೆಯವರು ಸಿ ಏನು ತಗೊಂಬಂದಿದ್ದಾರೆ, ನನ್ನ ಫೇವ್ರೇಟ್ ಆಯ್ತಾ ಇದು. ಫೇವ್ರೆಟ್ ಅಂದರೆ ನೀವು ನಂಬಲ್ಲ, ಅಷ್ಟು ಫೇವ್ರೆಟ್ ಇದು ನನಗೆ. ಸೊ ಕಚೋರಿ ಒಟ್ಟಿಗೆ ಮಮ್ಮಂಗೆ ಹ್ಮ್ ಸೂಪರ್. ವಿಡಿಯೋ ಕೊಡ್ತಾರೆ. ಫೈನಲಿ ನಮ್ಮ ಫ್ಲವರ್ ಬಾಜಿ ಸಾರಿ ಫ್ಲವರ್ ಪಲ್ಯ ರೆಡಿಯಾಗಿದೆ. ಇಷ್ಟೇ, ಸಿಂಪಲ್ ಬಟ್ ಟೇಸ್ಟ್ ಮಾತ್ರ ತುಂಬ ಟೇಸ್ಟ್ ಆಗಿರುತ್ತೆ ಆಯಿತಾ. ಸೂಪರ್ ಅಂತಲೇ ಹೇಳ್ಬೋದು. ನಿಮ್ಮ ಚಪಾತಿಗಾಗಿರ್ಬೋದು ಅಥವಾ ದಾಳಿ ತೊಯ್ ಏನು ಬೇಳೆ ತವೆ ಮಾಡಿ ಅನ್ನ ಮಾಡಿ ಇದು ಸೈಡ್ಗಿದ್ರೂ ಸಾಕು, ಟೇಸ್ಟ್ ಮಾತ್ರ ನೆಕ್ಸ್ಟ್ ಲೆವೆಲ್ ಆಯಿತಾ. ಹಾಗೆ ಟ್ರೈ ಮಾಡಿ ನೋಡಿ. ನಾನಿವಾಗ ಚಹಾ ಮಾಡ್ತಾ ಇದ್ದೀನಿ ಆಯಿತಾ. ನಾನು ಟೀಗೆ ಇದೊಂದು ಪೌಡರ್ ರೆಡಿ ಮಾಡಿಟ್ಟಿರ್ತೀನಿ. ಇದು ಹೇಗಂದರೆ ಜಾಸ್ತಿ ಕ್ವಾಂಟಿಟಿಯಲ್ಲಿ ಹೇಳ್ತಾ ಇದ್ದೀನಿ. ಒಂದು ಮುಷ್ಟಿಯಷ್ಟು ಏಲಕ್ಕಿಗೆ ಒಂದು ಎರಡು ಎರಡು ಮುಷ್ಟಿಯಿಂದ ಮೂರು ಮುಷ್ಟಿಯಷ್ಟು ನಿಮ್ಮ ಜೀರಿಗೆ, ಇದಿಷ್ಟನ್ನು ಹಾಕಿ ಈ ಥರ ಪೌಡ್ರ್ ಮಾಡಿ ಇಟ್ಕೊತೀನಿ. ಇದು ಟೀ ಮಾಡಬೇಕಾದ್ರೆ ಜಸ್ಟ್ ಒಂದು ಪಿಂಚಷ್ಟು ಹಾಕಿದ್ರೂ ಸಾಕು. ನಾನಂತೂ ಒಂದು ಕಪ್ಪಿಗೆ ಇಷ್ಟೇ ಹಾಕ್ತೀನಿ, ಸ್ವಲ್ಪ ಅಂದರೆ ಸ್ವಲ್ಪ. ಇದನ್ನು ಹಾಕಿ ಟೀ ಮಾಡಿದರೆ ಅಲ್ವಾ ಟೀ ಟೇಸ್ಟ್ ಸೂಪರ್ ಆಗಿರುತ್ತೆ. ನಮ್ಮ ಮನೆಗೆ ಬಂದವರೆಲ್ಲ ನನಗೆ ಹೇಳೋದು, ನೀವು ಟೀ ತುಂಬ ಚೆನ್ನಾಗಿ ಮಾಡ್ತೀರಾ ಅಂತ. ಹಾಗೆ ಇದಕ್ಕೆ ಏನು ಇದು ಟೀ ಪುಡಿ. ನಾನು ನೋಡಿ ನಿಮಗೇನು ಗೊತ್ತೇ ಇಲ್ಲ ಅನ್ನೋ ಥರ. ನಮ್ಮ ಮನೆಯವರಿಗೆ ಸ್ವಲ್ಪ ಸ್ಟ್ರಾಂಗ್ ಬೇಕು, ಹಾಗೆ ಸ್ಪೂನ್ ಸ್ವಲ್ಪ ಚಿಕ್ಕದು, ಸೊ ಹಾಗಾಗಿ ಮೂರು ಸ್ಪೂನ್ ಹಾಕ್ತಾ ಇದ್ದೀನಿ. ನೀವು ಆಮೇಲೆ ಗಾಬರಿಯಾಗಿ ಇವಳೆಂತ ಟೀ ಮಾಡ್ತಾಳಪ್ಪ ಅಂತ ಅನ್ಕೊಂಬೇಡಿ. ಹಾಗೆ ರೆಡಿ ಆಗ್ತಾ ಇದೆ. ಹಾಗೆ ನನ್ನ ಫೇವ್ರೆಟ್ ಕಾಫಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನನಗೆ ಕಾಫಿ ಇಲ್ಲದೆ ಆಗೋದೇ ಇಲ್ಲ ಆಯಿತಾ, ಅಷ್ಟು ಕಾಫಿ ಕುಡಿತೀನಿ ನಾನು. ಹಾಗೆಯೇ ಅದೇ ಟೀಗೆ ಸ್ವಲ್ಪ ಶುಂಠಿ ಹಾಕ್ತೀನಿ. ಶುಂಠಿ ಹಾಕೋದ್ರಿಂದ ಸ್ವಲ್ಪ ಏನು ಟೇಸ್ಟ್ ಚೆನ್ನಾಗಿರುತ್ತೆ, ಹಾಗೆ ಹೆಡ್ಡೇಕ್ ಏನಾದರೂ ಇದ್ದರೂ ಹೋಗುತ್ತೆ.
ಇಷ್ಟೇ, ಜಾಸ್ತಿನೂ ಬೇಡ. ಜಾಸ್ತಿ ಹಾಕಿದರೆ ಹೀಟ್ ಅಂತ ಹೇಳ್ತಾರೆ, ಸೊ ಹಾಗಾಗಿ ಜಾಸ್ತಿ ಏನು ಹಾಕಲ್ಲ. ಹಾಗೆ ಹಾಗೆ ನನ್ನ ಕಾಫಿ ಪೌಡ್ರ್ ಸಹ ಇಲ್ಲಿ ರೆಡಿ ಇದೆ. ನನಗೆ ಬ್ರೂ ಅಷ್ಟು ಇಷ್ಟ ಆಗಲ್ಲ ಆಯಿತಾ. ಹಾಂ, ನಾನು ಇದು ನೆಸ್ಕೆಫೆ ಸನ್ರೈಸ್ ಇದನ್ನು ಕುಡಿತೀನಿ, ನಂಗೆ ಇದಿಷ್ಟ ಟೇಸ್ಟ್. ಎಲ್ಲಿ ಹೋದರೂ ಇದೊಂದು ಬಿಡಲ್ಲ ನಾನು. ಒಂದೊಂದು ಬೇರೆ ಕಡೆ ಎಲ್ಲೇ ಹೋದ್ರೂ ಪ್ಯಾಕೆಟ್ಸ್ ತೊಗೊಂಡೋಗ್ಬಿಡ್ತೀನಿ. ಹಾಲು ಸಕ್ಕರೆ ಹೇಗೂ ಸಿಗತ್ತೆ, ಯಾಕೆ ಯೋಚನೆ ಮಾಡಬೇಕು ಅಂತ. ಸಕ್ಕರೆ ಈ ಬಾಕ್ಸಸ್ ಚೆನ್ನಾಗಿದೆ ಅಲ್ವಾ, ಶುಗರು ಟೀ ಕಾಫಿ ಅಂತ. ನಾನಿದು ಮೀಶೋದಲ್ಲಿ ತರಿಸ್ಕೊಂಡಿದ್ದಾಯ್ತಾ, ಚೆನ್ನಾಗಿ ಅನಿಸ್ತು. ವಿತ್ ಸ್ಪೂನ್ ಬಂದಿತ್ತು. ಸ್ಪೂನು ಸಣ್ಣದಿದೆ ಬಟ್ ಓಕೆ ಚೆನ್ನಾಗಿದೆ. ಅದು ಸಹ ಬಾಯ್ಲ್. ಸೆಕೆ ಸಿಕ್ಕಾಪಟ್ಟೆ. ರೆಡಿಯಾಗಿದೆ. ಹಾಗೆಯೇ ಇಲ್ಲಿ ಪ್ಲೇಟ್ಸ್ ಅರೇಂಜ್ ಮಾಡಿದ್ದೀನಿ. ಏನಿದು ಕಚೋರಿ, ಕಚೋರಿ ಹಾಕೋದಕ್ಕೆ ಹಾಂ ರೆಡಿ ಮಾಡೋಣ. ಫೈನಲಿ ನಮ್ಮ ಕಚೋರಿ ರೆಡಿಯಾಗಿದೆ. ನಾನು ಎಲ್ರಿಗೂ ಕೊಟ್ಟು ತಿನ್ನೋ ಅಷ್ಟೊತ್ತಿಗೆ ಅವರು ತಿಂದು ಮುಗಿಸಾಯ್ತು, ಚಾ ಕುಡಿತಾ ಇದ್ದಾರೆ. ಕಂಪ್ನಿ ಕೊಡೋಣ, ಏನೂ ಇಲ್ಲ, ಏನಾದರೂ ಮಾಡ್ಕೊಂಡು ಹೋಗಿ. ಹಾಗಲ್ಲ, ಇವತ್ತೊಂದಿನ ಅಷ್ಟೇ, ಒಂದು ಸ್ವಲ್ಪ ಅರ್ಜೆಂಟ್ ಇದೆ, ಹೊರಗಡೆ ಹೋಗೋದಿದೆ. ಹಾಗೆ ಕಚೋರಿ ನಮ್ಮ ಚಿನ್ನಿಮ ಇಲ್ಲಿದ್ದಾಳೆ ನೋಡಿ.
ಉಲ್ಟಾ ಬರೋದು.
ಹ್ಞೂ ಆಯ್ತು, ತಿನ್ಬಿಟ್ಟು ತೋರ್ಸೋದು. ನಾನಿಲ್ಲಿ ಕಾಫಿ ಕುಡಿತಾ ಇದ್ರೆ ಅವಳು ನೋಡಿ ಏನೋ ಒಂದು ಸ್ವಲ್ಪ ಮಿಕ್ಸ್ಚರ್ ಹಾಕೊಂಡು ತಿಂತಾ ಇದ್ದಾಳೆ. ಏನು ತಿಂತಾಳೆ? ನಾವು ಚಲ ಒಳ್ಳೊಳ್ಳೆ ಫುಡ್ ಕೊಟ್ಟರೆ ಅದವ್ರಿಗೆ ಬೇಡ ಆಯಿತಾ. ಈ ಥರ ಈ ಥರ ಫುಡ್ಸ್ ಎಲ್ಲ ಬೇಕು ಅವರಿಗೆ.
No.
ಪಪ್ಪ ಮಣಿ
Papa.
ಅನಿ, ಪಪ್ಪ ಮಣಿ
Papa.
ಹಾ ಬಿ ಎತ್ತ ಮಣಿ
Yeah.
ತಾಟ ಉಚ್ಚ ಹಾ ಬಿ ತಾಟ ಎತ್ತ ಮಣಿ.
Tata.
ಹ್ಞೂ ಪಪ್ಪ ಮಣಿ.
Papa.
ಎಷ್ಟು ಕ್ಯೂಟಾಗಿ ಪಪ್ಪ ಅಂತಾಳಂದ್ರೆ ನಿಜ. ಅದು ಇವಾಗ ಒಂದೆರಡು ದಿನ ಆಗಿದೆ ಆಯ್ತಾ ಪಪ್ಪ ಅಂತ ಹೇಳಕ್ ಸ್ಟಾರ್ಟ್ ಮಾಡಿ. ಸೊ ಪಪ್ಪ ಪಪ್ಪ ಸಣ್ಣ ಬಾಯಿಂದ ಅನಿ ಮಣಿ ಪಪ್ಪ ಮಣಿ
Papa.
ಹೇಳ್ತಾ ಇದ್ದಾಳೆ. ಹ್ಮ್ ಹಾಗೆ ಹೋಗ್ತಾಳಂತ ಅವಳು ಅವರಪ್ಪನ ಜೊತೆ. ಮಳೆ ಬರ್ತಾ ಇದೆ ಹೊರಗಡೆ, ಎಂತ ಹೋಗ್ತಾಳ ಅವಳು ಹೊರಗೆ?
ನಾವೇನು ಮಾಡ್ತೀವಲ್ಲ ಅದೇ ಇಮಿಟೇಟ್ ಮಾಡಿ ತೋರ್ಸಕ್ಕಡ್ಡಿಲ್ಲ ಅವಳು ನಮಗೆ. ನಾಳೆ ನಾನು ದೋಸೆಗೆ ನೆನೆಸಿದ್ದೆ. ಸೊ ಹಾಗಾಗಿ ಹಿಟ್ಟು ರುಬ್ತಾ ಇದ್ದೆ. ಆಲ್ಮೋಸ್ಟ್ ಒಂದು ಗ್ರೈಂಡ್ರಿಗೆ ಹಾಕ್ತಿದ್ದೆ ಆಯಿತಾ, ಬಟ್ ನನ್ಗೆ ಗ್ರೈಂಡ್ರಿಗೆ ಹಾಕಿ ಅದನ್ನು ತೊಳೆಯೋದಂದರೆ ಬೇಜಾರಾಯ್ತಾ. ಸೊ ಹಾಗಾಗಿ ನಾನು ಗ್ರೈಂಡ್ರಿಗೆ ಅಷ್ಟು ಪ್ರಿಫರ್ ಮಾಡೋದಿಲ್ಲ. ಎಲ್ಲಾದರೂ ಜಾಸ್ತಿ ಕ್ವಾಂಟಿಟಿಯಲ್ಲಿ ಬೇಕು ಅಂದರೆ ಮಾತ್ರ ಇಡ್ಲಿ ಗಿಡ್ಲಿಗೆ ಹಾಕ್ಕೊಳ್ತೀನಿ ಅಷ್ಟೇ. ಸ್ವಲ್ಪ ಸ್ವಲ್ಪ ದೋಸೆ ಅಲ್ಲ, ಒಂದಿನಕ್ಕಾಗೋಷ್ಟು ದೋಸೆ ಎಷ್ಟು ಮ್ಯಾಕ್ಸ್ ಒಂದು ಟೂ ಟೈಮ್ಸ್ ಗ್ರೈ ಇದು ಮಿಕ್ಸರ್ ಮಾಡಿಬಿಟ್ರೆ ಆಯಿತು ಅಷ್ಟೇ ತಾನೇ. ಸೊ ಹಾಗಾಗಿ ನಾನು ಗ್ರೈಂಡ್ರ್ ಅಷ್ಟು ಪ್ರಿಫರ್ ಮಾಡೋದಿಲ್ಲ. ಏನೇ ಇದ್ದರೂ ನಮ್ಮ ಮಿಕ್ಸಿ ಹಾಗೆ. ಇದಕ್ಕೆ ನಾನು ಏನೇನು ನೆನೆಸ್ಕೊಂಡಿದ್ದೀನಿ ಗೊತ್ತಾ? ಒಂದು ಈ ಕಪ್ಪಲ್ಲಿ ಒಂದೂವರೆ ಕಪ್ಪಷ್ಟು ಅಕ್ಕಿ, ಹಾಗೆ ಒಂದು ಅರ್ಧ ಕಪ್ಪಷ್ಟು ಉದ್ದಿನಬೇಳೆ, ಮತ್ತು ಒಂದು ಮುಕ್ಕಾಲು ಕಪ್ಪಷ್ಟು ನಿಮ್ಮ ಏನಂತಾರೆ ಇದಕ್ಕೆ ಸಾಬುದಾನ, ಸಬ್ಬಕ್ಕಿ, ಹಾಗೆ ಒಂದೆರಡು ಸ್ಪೂನಷ್ಟು ಮೆಂತೆ, ಹಾಗೆ ಲಾಸ್ಟ್ ಇವಾಗ ಲಾಸ್ಟ್ ರೌಂಡ್ಗೆ ನಾನು ರುಬ್ಬಬೇಕಾದ್ರೆ ಒಂದು ಮುಷ್ಟಿಯಷ್ಟು ಅವಲಕ್ಕಿನ ಹಾಕ್ಕೊಳ್ತಾ ಇದ್ದೀನಿ. ಅವಲಕ್ಕಿ ಹಾಕ್ಕೊಳ್ಳೋದ್ರಿಂದ ಏನು ಗೊತ್ತಾ, ದೋಸೆ ಸ್ವಲ್ಪ ಏನು ಗರಿ ಗರಿಯಾಗಿ ಬರುತ್ತೆ ಅಂತ ಹೇಳ್ತಾರೆ. ಸೊ ಹಾಗಾಗಿ ನಾನು ಅವಲಕ್ಕಿನ ಹಾಕ್ಕೊಳ್ತೀನಿ. ಇದಕ್ಕೆ ನೀವು ಬೇಕಿದ್ರೆ ಇನ್ನು ಮಂಡಕ್ಕಿ ಸಹ ಹಾಕ್ಕೊಳ್ಬೋದು. ನಾನು ಅವಲಕ್ಕಿ ಹಾಕ್ಕೊಳ್ತಿದ್ದೀನಿ ಅಷ್ಟೆ. ಕಂಪ್ಲೀಟಾಗಿ ಇವಾಗ ಹಿಟ್ಟು ರುಬ್ಬಿ ಆಗಿದೆ. ಟೈಮ್ ಆಲ್ರೆಡಿ ನೈನ್ ಥರ್ಟಿ ಆಯಿತಾ. ನನಗಿವತ್ತು ರುಬ್ಬೋದು ಸ್ವಲ್ಪ ಲೇಟ್ ಆಗಿಬಿಡ್ತು. ಇವಾಗ ಬೇಸಿಗೆಗಾಲ ನಡೆಯತ್ತೆ, ಬೇಗ ಉಬ್ಬಿ ಬರುತ್ತೆ. ಚಳಿಗಾಲ ಮಳೆಗಾಲ ಆದರೆ ನಮ್ಮ ದಾಂಡೇಲಿ ಗೊತ್ತಲ್ಲ, ತುಂಬ ಕೋಲ್ಡ್ ಪ್ಲೇಸ್ ಆಯಿತಾ. ಹಾಂ, ನೀವು ಸಂಜೆ ಒಂದು ಐದು ಗಂಟೆಗೆ ರುಬ್ಬಿಟ್ರು ಉಬ್ಬಿ ಬರೋದು ಕಷ್ಟನೇ ನೆಕ್ಸ್ಟ್ ಡೇಗೆ. ನಾನಿವಾಗ ಇಲ್ಲಿ ಇದಕ್ಕೆ ಉಪ್ಪು ಹಾಕ್ಬಿಟ್ಟು ಇಟ್ಟು ಬಿಡ್ತೀನಿ, ಚೆನ್ನಾಗಿ ಏನು ಉಬ್ಬಿ ಬರಲಿ ಅಂತ. ಸಾಕು. ಇದನ್ನು ಅಯ್ಯಯ್ಯೋ ಮಿಕ್ಸ್ ಆಗಿ ಇದಕ್ಕೆ ಹಾಕ್ಬಿಟ್ಟೆ, ಇರಲಿ ಬಿಡಿ. ಇದನ್ನು ಚೆನ್ನಾಗಿ ಕೈಯಲ್ಲೇ ಒಂದ್ಸಲ ಕಲಿಸ್ಬಿಟ್ರೆ, ಹೇಳ್ತಾರಲ್ವ ದೋಸೆ ಹಿಟ್ಟು ಮತ್ತು ಇಡ್ಲಿ ಹಿಟ್ಟನ್ನ ಹೀಗೆ ಕೈಯಲ್ಲೇ ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು ಅಂತ. ಸೊ ಹಾಗೆ ಆಯಿತು, ಮಿಕ್ಸ್ ಮಾಡಿ ಆಯಿತು.
ಎಷ್ಟು ಸೆಕೆ ಇದೆ ಗೊತ್ತಾ, ಸಿಕ್ಕಾಪಟ್ಟೆ ಸೆಕೆ ಅನಿಸ್ತಿದೆ ನನಗೆ. ಒಂದು ರೌಂಡ್ ಮಳೆ ಬಂದಿದೆ, ಆದರೂ ಸೆಕೆ ಏನು ಕಡಿಮೆ ಆಗಿಲ್ಲ. ನಾನು ದಾಂಡೇಲಿಯಲ್ಲೇ ಇಷ್ಟು ಸೆಕೆ ಅಂತೀನಿ, ಇನ್ನು ಊರ್ ಕಡೆ ಕುಮಟಾ ಹೊನ್ನಾವರ ದೇವ್ರೆ ಮುಗೀತು ಕತೆ. ಅಯ್ಯೋ ಹಾಂ, ಫೈನಲಿ ದೋಸೆ ಹಿಟ್ಟು ರೆಡಿಯಾಗಿದೆ. ನಾಳೆ ದೋಸೆ ಉಯ್ದು ಅದ್ರ ಮೇಲೆ ಒಂದಿಷ್ಟು ಬೆಣ್ಣೆ ಹಾಕಿ ತಿಂದು ಬೆಣ್ಣೆ ದೋಸೆ ಮಾಡೋದು. ಬೆಣ್ಣೆ ನನ್ನೆ ಫ್ರೆಶ್ ಆಗಿ ನಾನು ರೆಡಿ ಮಾಡಿಟ್ಟಿದ್ದೀನಿ. ನೆನ್ನೆ ಅಲ್ಲ, I'm ಸಾರಿ, ಇವತ್ತು ಬೆಳಗ್ಗೆ ರೆಡಿ ಮಾಡಿಟ್ಟಿದ್ದೀನಿ ಬೆಣ್ಣೆ. ಒಂದು ದೊಡ್ಡ ಡಬ್ಬಿಯಷ್ಟು ಕೆನೆ ತುಂಬಿತ್ತು, ಸೊ ಹಾಗಾಗಿ ರೆಡಿ ಮಾಡಿಟ್ಟಿದ್ದೀನಿ ಹೀಗೆ. ಮತ್ತೇನಿಲ್ಲ, ಇವಾಗ ಜಸ್ಟ್ ಪಲ್ಯ ರೆಡಿ ಇದೆ, ಚಪಾತಿ ಗಿಪಾತಿ ರೆಡಿ. ಚಪಾತಿ ಇದೆ, ಒಂದು ಸ್ವಲ್ಪ ಫ್ರೈ ಮಾಡಿಬಿಟ್ಟು ತಿನ್ನೋದಷ್ಟೇ. ಮೇಘ ಊಟ ಮಾಡಲ್ಲ, ನಾನು ಊಟ ಮಾಡಲ್ಲ. ನಮ್ಮ ಮನೆಯವ್ರಿಗೆ ನೈಟ್ ಶಿಫ್ಟ್ ಇದೆ. ಮ್ಯಾಕ್ಸ್ ಒಂದು ಚಪಾತಿ ತಿಂದ್ರೆ ದೊಡ್ಡದದು, ಮಾವ ಒಂದು ಚಪಾತಿ ಅಷ್ಟೆ, ಇನ್ನೇನು ಇಲ್ಲ. ನಾಳೆ ಬೆಳಗಾಂ ಹೋಗೋ ಪ್ಲ್ಯಾನ್ ಇದೆ, ಗೊತ್ತಿಲ್ಲ ಏನಂತ ಇನ್ನೂ ಎಕ್ಸಾಕ್ಟ್ ಆಗಿ ಡಿಸೈಡ್ ಸಹ ಆಗಿಲ್ಲ, ನೋಡಬೇಕು ಹೇಗೆ ಏನು ಅಂತೆಲ್ಲ. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ. ನಾನು ಆ್ಯಕ್ಚುಲಿ ಜಸ್ಟ್ ಒಂದು ಪಲ್ಯ, ಅದು ಏನು ಫ್ಲವರ್ ಪಲ್ಯ ಮಾಡಿ ತೋರಿಸಿ ವಿಡಿಯೋ ಎಂಡ್ ಮಾಡೋದಂತ ಅನ್ಕೊಂಡಿದ್ದೆ. ಎಲ್ಲ ಏನೇನೋ ಆಗೋಯ್ತು, ಇರ್ಲಿ ಬಿಡಿ, ಒಂದು ಏನೋ ಒಂದು ಒಂದು ವಿಡಿಯೋ ಸಿಕ್ತು ಹಾಗೆ. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ಪಲ್ಯದ ಬ್ಲಾಗ್. ಹೋಗಿ ಏನೇನೋ ಆಗಿ ಹೋಯ್ತು ಹೀಗೆ ಅಷ್ಟೇ. Thank you for watching. ಹೊಸದಾಗಿ ಯಾರಾದರೂ ನನ್ನ ಸಬ್ಸ್ಕ್ರೈಬರ್ಸ್ಗೆ thank you very much ಅಂತ ಹೇಳ್ತೀನಿ ನಾನು. ಹಿಂಗೆ ಹುಚ್ಚು ಹುಚ್ಚಾಗಿ ಏನೇನೋ ವಿಡಿಯೋ ಮಾಡ್ತೀನಿ, ಆದರೂ ನೋಡ್ತೀರಲ್ಲ, ನನಗೆ ಅಷ್ಟು ಖುಷಿ ಸಾಕು. ಹಾಗೆ ಹೊಸದಾಗಿ ಪ್ಲೀಸ್ ಯಾರಾದರೂ ನನ್ನ ಚಾನಲ್ನ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ. Thank you for watching. Have a good day. It's not a good day ಅಲ್ಲ ಇದಿವಾಗ, ರಾತ್ರಿ ಒಂಬತ್ತುವರೆ. Good night, bye bye.